ಒಂದು ಕಾಲದಲ್ಲಿ ದೇಹದ ಒಳಗಿನ ನೋವುಗಳು, ಕಾಯಿಲೆಗಳು ಬಂದಾಗ ಅದನ್ನು ಸರಿಯಾಗಿ ಅರಿತುಕೊಳ್ಳಲಾಗದೆ ಸಾಕಷ್ಟು ಜನ ಸಾವು ನೋವುಗಳನ್ನು ಅನುಭವಿಸಬೇಕಾಗುತ್ತಿತ್ತು. ಅಂಥ ಒಂದು ಸಮಸ್ಯೆಗೆ ಪರಿಹಾರ ತಂದವನು ಎಕ್ಸ್ರೇ ಜನಕ ರಾಂಟೆಜನ್. ಈ ದಿನ ನಾವು ರಾಂಟೆಜನ್ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿದುಕೊಳ್ಳೋಣ. ನಾನು ತಮಗೆ ತಿಳಿದಿರುವಂತೆ ನಿಮ್ಮೆಲ್ಲರ ಪ್ರೀತಿಯ ಬರಹಗಾರ ವಂದಗದ್ದೆ ಗಣೇಶ್. ದಯಮಾಡಿ ಈ ಕಥೆಯನ್ನು ಕೇಳಿದವರು ಇದಕ್ಕೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇಂದು ನಾನು ಓದುತ್ತಿರುವ ಲೇಖನದ ಹೆಸರು ಕ್ಷ ಕಿರಣಗಳ ಜನಕ ವಿಲ್ಹೆಲ್ಮ್ ಕಾನ್ರಾಡ್ ರಾಂಟೆಜನ್. ರಾಂಟೆಜನನು ಸಾವಿರದ ಎಂಟುನೂರ ನಲವತ್ತೈದು ಮಾರ್ಚ್ ಇಪ್ಪತ್ತೆರಡರಂದು ಜರ್ಮನಿಯ ಲ್ಯಾನಪ್ ಎಂಬಲ್ಲಿ ಜನಿಸಿದ. ಆತನ ತಂದೆ ಒಬ್ಬ ಬಡ ರೈತ ಹಾಗೂ ತಾಯಿ ಒಬ್ಬ ಡಚ್ ಮಹಿಳೆ. ಆತನು ಹಾಲೆಂಡಿನಲ್ಲಿ ತನ್ನ ಬಾಲ್ಯದ ವಿದ್ಯಾಭ್ಯಾಸವನ್ನು ಮುಗಿಸಿದ್ದ. ನಂತರ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಸ್ವಿಟ್ಜರ್ಲೆಂಡಿನ ಜ್ಯೂರಿಚ್ ವಿಶ್ವವಿದ್ಯಾಲಯದಲ್ಲಿ ಸೇರಿದ. ಅಲ್ಲಿ ಆತನು ತನ್ನ ಇಪ್ಪತ್ನಾಲ್ಕನೆಯ ವಯಸ್ಸಿನಲ್ಲಿ ಡಾಕ್ಟರೇಟ್ ಪದವಿಯನ್ನು ಗಳಿಸಿದ. ನಂತರ ವಿವಿಧ ಸ್ಥಳಗಳಲ್ಲಿ ಉಪಾಧ್ಯಾಯನಾಗಿ ಸೇವೆ ಸಲ್ಲಿಸಿದ. ಜೊತೆಯಲ್ಲಿ ತನ್ನ ಸಂಶೋಧನೆಯನ್ನು ಮುಂದುವರಿಸಿದ. ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಆತನಿಗೆ ವಿಜ್ಬರ್ಗ್ ವಿಶ್ವವಿದ್ಯಾಲಯದಲ್ಲಿ ಭೌತಶಾಸ್ತ್ರದ ಪ್ರಾಧ್ಯಾಪಕನಾಗಿ ಉದ್ಯೋಗ ದೊರೆಯಿತು. ಅಲ್ಲೇ ಆತನು ತನ್ನ ಸಂಶೋಧನೆಯನ್ನು ಮುಂದುವರಿಸಿದ. ಅಲ್ಲೇ ಆತನು ಕ್ಷ ಕಿರಣಗಳನ್ನು ಕಂಡುಹಿಡಿದ. ಆತನು ಕ್ಯಾಥೋಡ್ ಕಿರಣಗಳ ಬಗ್ಗೆ ಸಂಶೋಧನೆ ನಡೆಸುತ್ತಿದ್ದಾಗ ಹೊಸ ಬಗೆಯ ಕಿರಣಗಳ ಇರುವಿಕೆ ಅಕಸ್ಮಾತ್ ಅವನ ಗಮನಕ್ಕೆ ಬಂದಿತು. ಕತ್ತಲೆ ಕೋಣೆಯಲ್ಲಿ ಕ್ಯಾಥೋಡ್ ಕಿರಣ ನಳಿಕೆ ಒಂದನ್ನು ಕಾಗದಿಂದ ಮುಚ್ಚಲಾಗಿತ್ತು. ಸ್ವಲ್ಪ ಖಾಲಿ ಇದ್ದ ನಳಿಕೆಯಲ್ಲಿ ಅನಿಲಗಳ ವಿದ್ಯುತ್ ವಿಸರ್ಜನೆಯ ಬಗ್ಗೆ ರಾಂಟೆಜನ್ ಅಭ್ಯಾಸ ಮಾಡುತ್ತಿದ್ದ. ಆಗ ನಳಿಕೆಯ ಹತ್ತಿರದಲ್ಲಿದ್ದ ಬೇರಿಯಂ ಪ್ಲಾಟಿನೋಸ್ ಸೈನೈಡ್ ಎಂಬ ವಸ್ತುವಿನ ಹರಳು ಬೆಳಕಿನ ಕಿರಣಗಳ ಹೊರಸೂಸುತ್ತಿರುವುದನ್ನು ಗಮನಿಸಿದ. ಆತನು ನಳಿಕೆಯನ್ನು ಮುಚ್ಚಲ್ಪಟ್ಟಿರುವುದರಿಂದ ಗೋಡೆಗಳ ಮೂಲಕ ಹಾಯುವ ಯಾವುದೋ ಒಂದು ತಿರುಗಿದ ಕಿರಣಗಳು ಹರಳಿನೊಂದಿಗೆ ವರ್ತಿಸುವುದೇ ಬೆಳಕಿನ ಕಿರಣಗಳು ಹೊರಬರಲು ಕಾರಣ ಎಂದು ತೀರ್ಮಾನಿಸಿದ. ಈ ಕಿರಣಗಳು ಯಾವುದು ಎಂದು ಗೊತ್ತಿಲ್ಲದೆ ಇರುವುದರಿಂದ ಅವುಗಳಿಗೆ ಅವನು ಕ್ಷ ಕಿರಣ ಎಂದು ಹೆಸರಿಟ್ಟ.
ನಂತರದ ಹೆಚ್ಚಿನ ಪ್ರಯೋಗಗಳಿಂದ ಕ್ಷ-ಕಿರಣಗಳ ಗುಣಗಳು ಬೆಳಕಿಗೆ ಬಂದು ಈ ಕಿರಣಗಳು ಅಪಾರದರ್ಶಕ ವಸ್ತುಗಳಾದ ಕಾಗದ, ಮರ ಮತ್ತು ಲೋಹದ ತೆಳು ತಗಡುಗಳ ಮೂಲಕ ಹಾಯಬಲ್ಲವು ಎಂಬುದನ್ನು ಪತ್ತೆ ಹಚ್ಚಿದ. ಈ ಕಿರಣಗಳು ಬೆಳಕಿನ ಕಿರಣಗಳಂತೆಯೇ ಇವೆ, ಆದರೆ ತರಂಗ ದೂರ ಕಡಿಮೆ ಹಾಗೂ ಅವು ಕಣ್ಣಿಗೆ ಅಗೋಚರ. ಹಾಗಾಗಿ ಅವುಗಳಿಗೆ ಎಕ್ಸ್ ರೇಸ್ ಅಥವಾ ಕ್ಷ ಕಿರಣಗಳು ಎಂದು ಹೆಸರಿಟ್ಟ. ಬೆಳಕಿನ ಕಿರಣಗಳಿಗೆ ಹೋಲಿಸಿದರೆ ಕ್ಷ ಕಿರಣಗಳು ಕಣ್ಣಿಗೆ ಅಗೋಚರ. ಆದರೆ ಇವು ಬೆಳಕಿನಂತೆಯೇ ವಿದ್ಯುತ್ಕಾಂತ ಅಲೆಗಳು. ಜಾಗರೂಕತೆಯಿಂದ ಕಪ್ಪು ಕಾಗದದ ಮುಚ್ಚಲ್ಪಟ್ಟ ಛಾಯಾಫಲಕದಲ್ಲಿನ ರಾಸಾಯನಿಕ ವಸ್ತುಗಳೊಂದಿಗೆ ವರ್ತಿಸಬಲ್ಲವು. ಅವು ಬೆಳಕಿನಂತೆಯೇ ನೇರ ಪಥದಲ್ಲಿ ಚಲಿಸುತ್ತವೆ. ಕ್ಷ-ಕಿರಣಗಳಿಗೆ ಅಪಾರದರ್ಶಕ ವಸ್ತುಗಳ ಮೂಲಕ ಹೋಗುವಂಥ ವಿಶೇಷ ಶಕ್ತಿ ಇದೆ. ಈ ವಿಶೇಷ ಗುಣದಿಂದಾಗಿ ನಾವು ಕ್ಷ-ಕಿರಣಗಳನ್ನು ಅನೇಕ ಕ್ಷೇತ್ರಗಳಲ್ಲಿ ಬಳಸಬಹುದಾಗಿದೆ. ರಾಂಟೆಜನನು ಫೋಟೋಗ್ರಫಿ ತಟ್ಟೆಯೊಂದರ ಮೇಲೆ ತನ್ನ ಹೆಂಡತಿಯ ಕೈಯಿರಿಸಿ ಅದರ ಮೂಲಕ ಕ್ಷ-ಕಿರಣಗಳನ್ನು ಹಾಯಿಸಿದ. ನಂತರ ಫೋಟೋಗ್ರಫಿ ತಟ್ಟೆಯನ್ನು ವೃದ್ಧಿಸಿದಾಗ ಕೈನ ಮೂಳೆಗಳು ಸುತ್ತಲ ಮಾಂಸದ ಗೆರೆಗಳೊಂದಿಗೆ ಫಿಲ್ಮಿನ ಮೇಲೆ ಮೂಡಿದ್ದವು. ಹಾಗಾಗಿ ಅವನಿಗೆ ಕ್ಷ-ಕಿರಣಗಳ ಸಹಾಯದಿಂದ ಅಪಾರದರ್ಶಕದ ಒಳಗಿರುವ ವಸ್ತುಗಳ ಚಿತ್ರವನ್ನು ತೆಗೆಯಬಹುದು ಎಂಬ ಅರಿವಾಯಿತು. ಇಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಕ್ಷ-ಕಿರಣಗಳನ್ನು ಹೆಚ್ಚಾಗಿ ಬಳಸುತ್ತೇವೆ. ಕ್ಷ-ಕಿರಣಗಳ ಸಹಾಯದಿಂದ ಮುರಿದ ಮೂಳೆಯಲ್ಲಿನ ಬಿರುಕುಗಳು, ಹಲ್ಲುಗಳಲ್ಲಿರುವ ಗುಳಿಗಳು, ಸ್ಥಳೀಯ ಸೋಂಕು, ದೇಹದಲ್ಲಿ ಹೊಕ್ಕಿರುವ ತುಪಾಕಿಯ ಗುಂಡು ಮತ್ತು ಗುಂಡು ಸೂಜಿಯಂತೆ ಸೂಕ್ಷ್ಮವಾದ ಪರಕೀಯ ವಸ್ತುಗಳನ್ನು ಖಚಿತವಾಗಿ ಗುರುತಿಸಬಹುದು. ಅಂತೆಯೇ ಕ್ಯಾನ್ಸರ್, ಕ್ಷಯ, ರಕ್ತಸಿಕ್ತ ವ್ಯಾಧಿ, ರಿಕೆಟ್ಸ್ ಇತ್ಯಾದಿ ರೋಗಗಳ ಸ್ಥಿತಿಗಳ ಉಗ್ರತೆಯನ್ನು ತಿಳಿಯಲು ಕೂಡ ಕ್ಷ-ಕಿರಣಗಳು ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡುತ್ತವೆ. ಕ್ಷ-ಕಿರಣಗಳನ್ನು ಉಪಯೋಗಿಸುವುದರಿಂದ ಸ್ವಲ್ಪ ಅಪಾಯವೂ ಇದೆ. ತೀಕ್ಷ್ಣವಾದ ಕ್ಷ-ಕಿರಣಗಳು ದೇಹದಲ್ಲಿನ ಜೀವಕಣಗಳನ್ನು ನಿರ್ಜೀವಗೊಳಿಸುವ ಶಕ್ತಿಯನ್ನು ಪಡೆದಿವೆ. ಹಾಗಾಗಿ ದೇಹವನ್ನು ಹೆಚ್ಚು ಕಾಲ ಕ್ಷ-ಕಿರಣಗಳ ಪ್ರಭಾವಕ್ಕೆ ಒಳಪಡಿಸುವುದರಿಂದ ನಿರ್ವೀರ್ಯತೆ, ತಲೆನೋವು, ಚರ್ಮರೋಗ ಮುಂತಾದ ಕಾಯಿಲೆಗಳು ಬರುತ್ತವೆ. ಆದ್ದರಿಂದ ಕ್ಷ-ಕಿರಣಗಳನ್ನು ಜಾಗರೂಕತೆಯಿಂದ ನಿರ್ದಿಷ್ಟ ಪ್ರಮಾಣದಲ್ಲಿ ಉಪಯೋಗಿಸಿ ತೀವ್ರವಲ್ಲದ ಅಲ್ಲದ ಅತ್ಯುಗ್ರ ದುರ್ಮಾಂಸ ಮತ್ತು ಹಲವು ಬಗೆಯ ಚರ್ಮ ರೋಗಗಳನ್ನು ಗುಣಪಡಿಸಬಹುದು. ಈ ಸಂಶೋಧನೆಗಾಗಿ ರಾಂಟೆಜನ್ನು ಪ್ರಪ್ರಥಮವಾಗಿ ನೊಬೆಲ್ ಬಹುಮಾನವನ್ನು ಪಡೆದ ವಿಜ್ಞಾನಿ ಎಂಬ ಹೆಮ್ಮೆಗೆ ಪಾತ್ರನಾದ. ರಾಂಟೆಜನನು ಸ್ಥಿತಿಸ್ಥಾಪಕತ್ವ, ಅನಿಲ ಗ್ರಾಹ್ಯೋಷ್ಣ, ಹರಳುಗಳಲ್ಲಿ ಉಷ್ಣವಹನ, ಅನಿಲಗಳ ಉಷ್ಣ ಗ್ರಹಿಸುವಿಕೆ ಮುಂತಾದ ಅನೇಕ ರಂಗಗಳಲ್ಲಿ ಸಂಶೋಧನೆ ನಡೆಸಿದ್ದಾನೆ. ಆತನು ತನ್ನ ಅಂತಿಮ ದಿನಗಳನ್ನು ಮ್ಯೂನಿಚ್ ನಗರದಲ್ಲಿ ಕಳೆದು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ತೀರಿ ಹೋದನು. ಆತನು ಕಾಲದಲ್ಲಿ ಲೀನವಾಗಿ ಹೋದರೂ ಆತನ ಕೊಡುಗೆಯಾದ ಈ ಕ್ಷ ಕಿರಣಗಳು ಅಥವಾ ಎಕ್ಸ್ರೇಗಳು ಇಂದಿಗೂ ಸಹಸ್ರಾರು ಜನರ ಪ್ರಾಣಗಳನ್ನು ಅನೇಕ ಕಾಯಿಲೆಗಳಿಂದ ರಕ್ಷಿಸುತ್ತಿವೆ.